ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಬಣಕಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಆರು ಬಾರಿ ನಿರ್ದೇಶಕರಾಗಿ, ನಾಲ್ಕು ಬಾರಿ ಅಧ್ಯಕ್ಷರಾಗಿ, ಏನು ಆರ್ ಎಸ್ ಎಸ್ ನ ಕಟ್ಟಾಡಾಗಿ ಪ್ರಾಥಮಿಕ ಏನು ರಾಜಕೀಯ ಜೀವನವನ್ನ ಬಿಜೆಪಿಯಿಂದಲೇ ಪ್ರಾರಂಭ ಮಾಡಿ ಈಗ ಮೂಡಿಗೆರೆ ತಾಲೂಕು ಬಿಜೆಪಿ ಮಂಡಲದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಗಜೇಂದ್ರ ಅವರಿದ್ದಾರೆ. ಗಜೇಂದ್ರ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಗಜೇಂದ್ರ ಅವರೇ, ಏನು ಮೂಡಿಗೆರೆ ಬಿಜೆಪಿ ಮಂಡಲದ ಅಧ್ಯಕ್ಷರಾಗಿ ಪ್ರಸ್ತುತ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಹೇಗಿದೆ ಗಜೇಂದ್ರ ಅವರ ನೇತೃತ್ವದಲ್ಲಿ ಪಕ್ಷ ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ಪಕ್ಷದ ಸಂಘಟನೆ ಈಗ ನಾನು ಅಧ್ಯಕ್ಷರಾಗಿ ಒಂದು ಒಂದೂವರೆ ವರ್ಷ ಆಗ್ತಾ ಬಂತು. ಮೂಡಿಗೆರೆಯಲ್ಲಿ ಸಂಘಟನಾತ್ಮಕವಾಗಿ ಅಂತ ಕ್ಷೇತ್ರ, ಇಲ್ಲಿ ಕಾರ್ಯಕರ್ತರ ಪಡೆ, ಮುಖಂಡರುಗಳು ಎಲ್ಲರೂ ಕೂಡ ಇದ್ದಾರೆ. ಬಿ ಜೆ ಪಿ ಪಕ್ಷದಲ್ಲಿ ಸಂಘಟನೆಯಲ್ಲಿ ನಂಬರ್ ಒನ್ ಆಗಿ ಬಿ ಜೆ ಪಿ ಬರೆ ಬೆಳೀತಾ ಇದೆ ಇಲ್ಲಿ.
ಈಗ ಗಜೇಂದ್ರ ಅವರೇ, ಈಗ ಸಂಘಟನೆ ಅಂತ ಬಂದಾಗ ಬಿಜೆಪಿ ಮೂಡಿಗೆರೆ ಸ್ಟ್ರಾಂಗ್ ಇರುವಂತದ್ದು ಎರಡು ಮಾತಿಲ್ಲ. ಈಗ ನಿಮ್ಮ ಒಂದು ನೇತೃತ್ವದಲ್ಲಿ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಹೇಗ್ ನಡೀತಾ ಇದೆ ಸಂಘಟನೆ?
ಎಲ್ಲ ಸಂಘಟನೆ ಚೆನ್ನಾಗಿದೆ. ಬಿ ಜೆ ಪಿ ಪರವಾಗಿರೋದು ಇವತ್ತಿನ ಈ ಕ್ಷೇತ್ರದಲ್ಲಿ ಜನ ಎಲ್ಲ ಬಿ ಜೆ ಪಿ ಪರವಾಗಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತಿನ ಸ್ಥಿತಿ ಒಳಗಡೆಗೆ ಕರ್ನಾಟಕದಲ್ಲಿ ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂತು ಅಂತ ಹೇಳಿದ್ರೆ ಅವ್ರು ಇವಾಗ ಕೇವಲ ಗ್ಯಾರಂಟಿ ಮಾತ್ರ ಅವರು ನಡೀತಿರೋದು, ಯಾವುದೇ ಅಭಿವೃದ್ಧಿ ಕೆಲಸ ನಡೀತಾ ಇಲ್ಲ ಇಲ್ಲಿ ಮೂಡಿಗೆರೆ ಒಳಗೆ. ಹಾಗಾಗಿ ಇವತ್ತು ಬೇಸತ್ತು ಪುನಃ ಯಾವಾಗ ಚುನಾವಣೆ ಬರ್ತದೆ ಅಂತ ಕಾಯ್ತಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಪರವಾಗಿ ಇರ್ಬೇಕನ್ನೋ ಇವತ್ತು ಕಾರ್ಯಕರ್ತರು ಎಲ್ಲರೂ ಮತದಾರರದ್ದು ಇವತ್ತಿನ ಮನಸ್ಥಿತಿ ಆಗಿದೆ.
ಆ ಗಜೇಂದ್ರ ಅವರೇ, ಈಗ ಮಂಡಲ ಅಧ್ಯಕ್ಷ ಆಯ್ಕೆ ವಿಚಾರದಲ್ಲಿ ಒಂದು ಸಣ್ಣ ಪುಟ್ಟ ಗೊಂದಲಗಳಾದವು, ಆ ಮೂಡಿಗೆರೆಯಲ್ಲಿ ಹಲವಾರು ಗಲಾಟೆಗಳಾದವು, ಒಂದು ಬೀದಿ ಜಗಳ ಹೊರಗೆ ಬಂದು ಎಲ್ಲ ಗೊತ್ತಿರೋ ವಿಚಾರಣೆ. ಅದು ಆದ ನಂತರ ಈಗ ಒಂದು ವರ್ಷಗಳು ಕಳೆದಿರುವಂತದ್ದು. ಈಗ ಇನ್ನು ಮೂಡಿಗೆರೆ ಬಿಜೆಪಿ ಮಂಡಲದಲ್ಲಿ ಇದ್ದಂತ ಗೊಂದಲಗಳೆಲ್ಲ ಬಗೆಹರಿದಿದ್ಯಾ?
ಎಲ್ಲ ಗೊಂದಲಗಳ ಬಗೆಹರಿದಿದೆ. ಮಂಡಲ ಅಧ್ಯಕ್ಷರುಗಳು ನಾನಾಗ್ಬೇಕು ನಾನಾಗ್ಬೇಕು ಅಂತ ಮೂರ್ನಾಲ್ಕು ಜನ ಸ್ಪರ್ಧೆ ಇದ್ದಾಗ ಸುಮ್ಮನೆ ಕೆಲವು ಸಣ್ಣ ಪುಟ್ಟ ಇದರಲ್ಲಿ ಸಣ್ಣ ಒಂದು ಘಟನೆ ಆಗಿದೆ. ಅದೇನು ತೊಂದರೆ ಇಲ್ಲ, ಇವಾಗ ಎಲ್ಲ ಕರೆಕ್ಟ್ ಆಗಿದೆ. ಇವಾಗ ಎಲ್ಲ ನಮ್ಮದು ಪದಾಧಿಕಾರಿಗಳು ಎಲ್ಲ ಚೆನ್ನಾಗಿ ಇಲ್ಲಿ ಇವತ್ತು ಮೂಡಿಗೆರೆ ಒಳಗಡೆ ಕೆಲಸ ನಡೀತಿದೆ. ಅದೆಲ್ಲ ಸುಖಾಂತ್ಯ ಆಗಿದೆ. ಯಾವುದು ಗಲಾಟೆ ಗಲಾಟೆ ಯಾವುದು ಈ ಥರದಲ್ಲಿ ಇಲ್ಲ.
ಈಗ ಗಜೇಂದ್ರ ಅವರೇ, ಪ್ರಮುಖವಾಗಿ ಈಗ ಮುಂದಿನ ದಿನಗಳಲ್ಲಿ ಸತತವಾಗಿ ಚುನಾವಣೆಗಳು ಬರ್ತಾ ಇದೆ. ಅದು ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ. ಈ ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ನಿಮ್ಮ ಒಂದು ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ?
ತಯಾರಿ ಈಗ ಅವೆಲ್ಲ ಕಡೆ ನಾವು ಯಾವಾಗ ಘೋಷಣೆ ಆಗುತ್ತೆ ಅಂತ ನಾವು ಕಾಯ್ತಾ ಇದ್ದೀವಿ. ಎಲ್ಲ ಕ್ಷೇತ್ರದಲ್ಲೂ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಅದರಲ್ಲೂ ಕೂಡ ಪ್ರಬಲ ಸ್ಪರ್ಧೆಗಳಾಗಿ ಎಲ್ಲ ಜನಗಳು ನಾವು ಇವಾಗ ಜಿಲ್ಲಾ ಪಂಚಾಯತಿ ಸ್ಪರ್ಧೆ ಮಾಡಬೇಕು, ತಾಲೂಕ್ ಪಂಚಾಯತಿ ಸ್ಪರ್ಧೆ ಮಾಡ್ತೀವಿ ಅಂತ ಕಾತುರದಲ್ಲಿದ್ದಾರೆ. ಆದರೆ ಇವತ್ತಿನ ಕ್ಷೇತ್ರದಲ್ಲಿ ಚುನಾವಣೆ ನಡೆದ್ರೆ ಭಾರತೀಯ ಜನತಾ ಪಾರ್ಟಿನೇ ಅಧಿಕಾರಕ್ಕೆ ಬರೋಂಥದ್ದು. ಅಷ್ಟು ಮಟ್ಟಿಗೆ ನಮ್ಮ ಸಂಘಟನೆ ಇದೆ ಇಲ್ಲಿ.
ಗಜೇಂದ್ರ ಅವರೇ, ಇತ್ತೀಚೆಗೆ ಪಟ್ಟಣ ಪಂಚಾಯತ್ ಚುನಾವಣೆ ನಡೆಯುತ್ತೆ. ಆ ಬಿಜೆಪಿಯಲ್ಲಿ ಒಂದ್ ಕಡೆ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಒಂದು ವಿಶ್ವಾಸ ಇತ್ತು. ನಿಮ್ಮದೇ ಕಡೆ ಹೆಚ್ಚಿನ ಬಹುಮತವಿದ್ದರೂ ಕೂಡ ನೀವು ಅಧಿಕಾರ ಮಾಡಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಅಧಿಕಾರ ಈಗ ಕೈ ತಪ್ಪಿರುವಂತದ್ದು, ಅಧ್ಯಕ್ಷ ಸ್ಥಾನ ಈಗ ಕಾಂಗ್ರೆಸ್ ಬೆಂಬಲಿತರ ಪರವಾಗಿರುವಂತದ್ದು. ಅಂದ್ರೆ ಬಿಜೆಪಿ ಒಳಜಗಳದಿಂದಾಗಿ ಈ ಒಂದು ಅಧ್ಯಕ್ಷ ಸ್ಥಾನ ತಪ್ತಾ ಅಂತ.
ಒಂದು ಭಾರತೀಯ ಜನತಾ ಪಾರ್ಟಿದು ಈ ಬಾರಿ ಎರಡನೇ ಬಾರಿ ಚುನಾವಣೆ ಟೈಮಲ್ಲಿ ಬಹುಮತ ಇರಲಿಲ್ಲ. ಯಾಕಂದ್ರೆ ಈಕ್ವಲ್ ಏಳು ಏಳು ಆಗಂತ ನಿರೀಕ್ಷೆಗಳಿತ್ತು. ಒಂದು ನಮ್ಮ ಲೋಕಸಭಾ ಸದಸ್ಯರದ್ದು ಮತ ಇತ್ತು, ಮತ್ತೆ ನಮ್ಮ ಎಮ್ ಎಲ್ ಸಿ ಅವರದ್ದು ಉಪಸಭಾಪತಿಗಳು ಪ್ರಾಣೇಶಣ್ಣವ್ರದ್ದು ಕೂಡ ಮತಗಳಿತ್ತು.
ಒಟ್ಟು ನಮ್ಮದು ಐದು. ಯಾಕಂತಂದ್ರೆ ಹಿಂದಿನ ಚುನಾವಣೆಯಲ್ಲಿ ನಮ್ಮದೇ ಪಕ್ಷದಲ್ಲಿ ಗೆದ್ದಂಥ ಧರ್ಮಪಾಲ್ ಅವರು ಕಾಂಗ್ರೆಸ್ಸಿಗೆ ವೋಟ್ ಮಾಡಿದ್ರು. ಅವ್ರ ಮೇಲೆ ನಾವು ವಿಪ್ ಜಾರಿ ಮಾಡಿದ್ದು. ಅದು ಪಕ್ಷ ವಿರೋಧಿ ಚಟುವಟಿಕೆ ಅಂತ ಡಿ ಸಿ ಆಫೀಸಲ್ಲಿ ನೋಟಿಸ್ ಎಲ್ಲ ಬಂದಿದೆ. ಅವ್ರದ್ದು ಹಿರಂಗ ನಡೀತಾ ಇದೆ, ಸದಸ್ಯತ್ವ ರದ್ದಾಗಬೇಕಂತ ಕೋರಿದ್ದು. ಪುನಃ ಈಗೊಂದು ಸ್ವಲ್ಪ ಸಣ್ಣ ಇದರಲ್ಲಿ ವ್ಯತ್ಯಾಸದಲ್ಲಿ ನಾವೆಲ್ಲ ತುಂಬ ಮೀಟಿಂಗ್ ಮಾಡಿದ್ರು ಕೂಡ ಅನೂಪ್ ಕುಮಾರ್ ಅನ್ನೋರು ಮಾಜಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾಗಿದ್ದರು. ಎಮ್ ಎಲ್ ಸಿ ಅವರು, ಜಿಲ್ಲಾಧ್ಯಕ್ಷರು ಎಲ್ಲರೂ ಕೂಡ ಅವ್ರನ್ನ ಮೀಟಿಂಗಲ್ಲೆಲ್ಲ ಹೇಳಿ ನಾನು ಮತ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಕೊನೆಯ ಕ್ಷಣದಲ್ಲಿ ಅವರು ಕುಂಭಮೇಳಕ್ಕೆ ಹೋಗಿದ್ದರಿಂದ ಅವರು ಬಂದಿಲ್ಲ. ಅದಕ್ಕೋಸ್ಕರ ಅವರಿಗೂ ಕೂಡ ಇವತ್ತು ನಾನು ಮಂಡಲ ಅಧ್ಯಕ್ಷರಾಗಿ ಒಂದು ನೋಟಿಸ್ ಕೂಡ ಜಾರಿ ಮಾಡಿದ್ದೀನಿ.
ಓಕೆ
ಯಾಕಂತೇಳಿದರೆ ಲೋಕಸಭಾ ಸದಸ್ಯರು ಮತ್ತು ನಮ್ಮ ಎಮ್ ಎಲ್ ಸಿ ಅವರು ಇದ್ದಂಥ ಇದರಲ್ಲಿ ನೀವು ಗೈರಾಗಿರೋದು ಪಕ್ಷಕ್ಕೆ ನೀವು ವಿರೋಧಿ ಕೆಲಸ ಮಾಡೋದಕ್ಕಾಗಿದೆ. ಹಾಗಾಗಿ ಅದಕ್ಕೆ ವಿವರಣೆ ಕೋರಿ ಮೂರು ದಿನದೊಳಗಡೆ ಉತ್ತರ ಕೊಡ್ಬೇಕಂತ ಕೊಟ್ಟಿದ್ದೀನಿ. ಅವರು ಅದಕ್ಕೆ ಸರಿಯಾದ ಉತ್ತರ ಕೊಡ್ತಿದ್ರೆ ಮುಂದಿನ ಒಂದು ಪಕ್ಷದ ಶಿಸ್ತಿನ ಕ್ರಮಕ್ಕೆ ನಾವು ಜಿಲ್ಲಾಧ್ಯಕ್ಷರುಗಳಿಗೆ ಇಲ್ಲಿಂದ ನಾವು ಒಂದು ಪತ್ರದ ಮುಖಾಂತರ ತಿಳಿಸಕ್ಕೆ ಹೋಗ್ತೀನಿ.
ಗಜೇಂದ್ರ, ಯಾಕೆ ಮೂಡಿಗೆರೆ ಮಂಡಲದಲ್ಲಿ ಯಾಕೆ ಈಗ ಈಗ ಪಕ್ಷ ಅಂತ ಬಂದಾಗ ಅಲ್ಲಿ ಸಣ್ಣ ಪುಟ್ಟ ಗೊಂದಲಗಳು ಇರ್ತವೆ, ಅದು ಜ ರಾಜ್ಯ ಮಟ್ಟದಿಂದ ಹಿಡಿದು ಏನು ಲೋಕಲ್ ವರೆಗೂ ಕೂಡ ಸಮಸ್ಯೆಗಳು ಇರುತ್ತೆ. ಮೂಡಿಗೆರೆ ಮಂಡಲದಲ್ಲಿ ಯಾಕೆ ಪದೇ ಪದೇ ಈ ರೀತಿ ಗೊಂದಲಗಳು ಉಂಟಾಗ್ತಾ ಇದೆ?
ಮೂಡಿಗೆರೆ ಮಂಡಲದೊಳಗೆ ನಾನು ಮೊದಲೇ ನಿಮ್ಗೆ ಹೇಳಿದೆ, ಇದು ಸಂಘಟನಾತ್ಮಕವಾದಂಥ ಒಂದು ಕ್ಷೇತ್ರ. ಇಲ್ಲಿ ಎಲ್ಲರೂ ಕೂಡ ಪ್ರಬಲವಾದ ನಾಯಕರುಗಳು, ಪ್ರಬಲವಾದ ಕಾರ್ಯಕರ್ತರು, ಎಲ್ಲರೂ ಅನುಭವಶಾಲಿಗಳು. ಅಲ್ಲಿ ಏನಾಗ್ತದೆ ಅಂದ್ರೆ ಸ್ವಲ್ಪ ಆ ಹಿಂದೆಲ್ಲ ನಾವು ಈಗ ನನ್ನ ಅನುಭವ ಹೇಳಿದ್ರೆ ನಾವು ಆರ್ ಎಸ್ ಎಸ್ ಬಂದಿರೋದು, ನಾವು ಸೋಷಿಯಲ್ ಸರ್ವಿಸ್ ಒಳಗಡೆ ಬಂದಿರೋದು, ಇಲ್ಲಿ ಅಧಿಕಾರಕ್ಕೋಸ್ಕರ ಬಂದಿಲ್ಲ. ಯಾವುದೇ ಆಗಲಿ ಚುನಾವಣೆಗಳು ನಾನಾಗಬೇಕು. ನಾ ಇವತ್ತು ಸ್ವಲ್ಪ ಏನಾಗಿದೆ ಅಂತೇಳಿ ಎಲ್ಲರೂ ಸ್ವಲ್ಪ ಪ್ರಬಲವಾಗಿ ಬೆಳೆದ್ರಿಂದ ಅವರವರಲ್ಲಿ ಫೈ ಫೈಟ್ನಲ್ಲಿ ನಾನು ಅಧ್ಯಕ್ಷ ಆಗ್ಬೇಕು, ನಾನು ಇನ್ನೊಂದು ಜಿಲ್ಲಾ ಪಂಚಾಯತ್ ಆಗುವ ಈ ರೀತಿಯ ಒಂದು ಸಣ್ಣ ಪುಟ್ಟ ಗೊಂದಲದೊಳಗಡೆಗೆ ಆಗ್ತಿದೆ ಬಿಟ್ಟರೆ ಯಾವುದೇ ಥರದ ಬೇರೆ ಇದು ಇದಂತ ಇಲ್ಲ.
ಬಹುಶಃ ನಾಯಕರುಗಳು ಹೆಚ್ಚಾದ ಸಂದರ್ಭದಲ್ಲಿ ಈ ರೀತಿ ಕಾರ್ಯಕರ್ತರು ಹೆಚ್ಚಾದ್ರೆ ಪಕ್ಷಕ್ಕೆ ಒಳ್ಳೇದು. ಬಹುಶಃ ನಾಯಕರುಗಳು ಒಂದೇ ಕಡೆ ಜಾಸ್ತಿ ಆದ್ರೆ ಅದು ಎಲ್ಲೋ ಒಂದ್ ಕಡೆ ಪಕ್ಷಕ್ಕೆ ಮಾರಕವಾಗತ್ತಾ ಅಂತ.
ಏನು ಪಕ್ಷಕ್ಕೇನು ಮಾರಕ್ಕಾಗಲ್ಲ ಸುಮ್ಮನೆ ಅದನ್ನು. ಯಾಕಂದ್ರೆ ನಾನು ಅನ್ನೋ ಒಂದು ಯಾವಾಗ ಭಾವನೆ ಬರ್ತದೋ ಅಲ್ಲಿ ಸ್ವಲ್ಪ ಸಮಸ್ಯೆ ಬಿಟ್ಟರೆ ಬೇರೆ ಯಾವುದೆಲ್ಲ ಕಾರ್ಯಕರ್ತರು ಇವತ್ತು ಪಕ್ಷ ಸಿದ್ಧಾಂತ ಬಿಟ್ಟಿಲ್ಲ. ಸುಮ್ಮನೆ ನಾವು ಇಲ್ಲಿ ನಾಯಕರುಗಳಲ್ಲಿ ಯಾರೋ ಸ್ವಲ್ಪ ಜನ ನಾನು ನಾನು ಅಂತ ಹೇಳ್ಬೋದು. ಇಲ್ಲಿ ಪಕ್ಷದಲ್ಲಿ ನಾವು ಅಂತ ಹೋಗ್ಬೇಕು ಬಿಟ್ರೆ ನಾನು ಅಂತ ಹೋಗ್ಬಾರ್ದು. ಕೆಲವು ಸಣ್ಣ ಪುಟ್ಟ ಇದರಲ್ಲಿ ಅವರ ವೈಯಕ್ತಿಕವಾಗಿ ಆ ರೀತಿಯ ಬಂದಿದ್ದರಿಂದ ಸ್ವಲ್ಪ ಸಣ್ಣ ಪುಟ್ಟದ ಗೊಂದಲ ಆಗಿದೆ ಬಿಟ್ಟರೆ ಭಾರತೀಯ ಜನತಾ ಪಾರ್ಟಿಗೆ ಯಾವುದೇ ಕಾರಣಕ್ಕೆ ಮೂಡಿಗೆರೆ ಕ್ಷೇತ್ರದಲ್ಲಿ ಯಾವುದೇ ಕುಂದುಕೊರತೆ ಆಗಲ್ಲ.
ಈಗ ಗಜೇಂದ್ರ ಅವರೇ, ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ. ಆ ಗಜೇಂದ್ರ ಅವರು ಏನಾದ್ರು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸೆ ಏನಾದ್ರು ಇದೆಯಾ?
ನಾನು ಮಂಡಲ ಅಧ್ಯಕ್ಷ ಆಗಿ ನಂದು ಏನು ಕರ್ತವ್ಯ ಇದೆ ನಾನು ಮಾಡ್ತೀನಿ. ಬೇರೆ ನಮ್ಮಲ್ಲಿ ಎಲ್ಲ ಕೋರ್ ಕಮಿಟಿ ಅಂತ ಇರುತ್ತೆ, ಆಕಾಂಕ್ಷೆಗಳ ಪಟ್ಟಿ ತಗೊಳ್ತೀವಿ. ಅದರಲ್ಲಿ ಒಳ್ಳೆ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಅಂತ ಏನು ಗುರುತಿಸ್ಕೊಂಡಿರ್ತಾರೆ ನೋಡಿ ನಮ್ಮ ಕೋರ್ ಕಮಿಟಿ ಒಳಗಡೆ ಬೇರೆಯವ್ರನ್ನ ಯಾರು ಆಕಾಂಕ್ಷೆ ನಾವು ಆಯ್ಕೆ ಮಾಡ್ತೀವಿ.
ಯಾವುದೇ ಕಾರಣಕ್ಕೆ ನಾನು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಸ್ಪರ್ಧೆ ಮಾಡಲ್ಲ. ನಾನು ಪಕ್ಷದ ಒಬ್ಬ ಸಂಘಟನೆ, ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ನಾವು ಕೆಲಸ ಮಾಡೋಂಥದ್ದು. ನಂದು ಚುನಾವಣೆ ಒಳಗಡೆ ನಾನು ಯಾವುದೇ ಗ್ರಾಮ ಪಂಚಾಯತಿ ಒಳಗೂ ಕೂಡ ಸ್ಪರ್ಧೆ ಮಾಡಲಿಲ್ಲ, ಯಾವುದೇ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಇದುವರೆಗೂ ಸ್ಪರ್ಧೆ ಮಾಡಿಲ್ಲ. ನಾನು ಓನ್ಲಿ ನಂದು ಇದು ಸಹಕಾರಿ ಕ್ಷೇತ್ರದಲ್ಲೇ ಬಂದಂಥದ್ದು. ಸುಮಾರು ಆರು ವರ್ಷ ಅಂದ್ರೆ ಮೂರು ಬಾರಿ ನಾನು ಅವಿರೋಧವಾಗಿ ಆಯ್ಕೆ ಆದೆ. ಆ ಈ ಮೂರು ಬಾರಿ ಚುನಾವಣೆಯಲ್ಲೂ ಕೂಡ ಆಯ್ಕೆ ಮಾಡಿದ್ವಿ. ಮೊನ್ನೆ ಜನವರಿಯಲ್ಲಿ ನಡೆದಂಥ ಚುನಾವಣೆ ಒಳಗೆ ಭಾರತೀಯ ಜನತಾ ಪಾರ್ಟಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಬಣಕಲ್ನಲ್ಲಿ ಹನ್ನೆರಡಕ್ಕೆ ಹನ್ನೆರಡು ಕೂಡ ನಾವು ವಿಜಯಶಾಲಿ ಆಗಿದ್ದೀವಿ. ಯಾಕಂದರೆ ಸುಮಾರು ಮೂವತ್ತ ನಲವತ್ತು ವರ್ಷದಿಂದ ನಮ್ಮ ಬಿ ಜೆ ಪಿ ಬೆಂಬಲಿತವಾಗಿ ಆ ಸಹಕಾರಿ ಸಂಘ ಇದೆ. ನನ್ನ ಅಧ್ಯಕ್ಷರ ಅವಧಿಯಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ನಾಲ್ಕೂವರೆ ಕೋಟಿದು ಬಿಲ್ಡಿಂಗ್ ಮಾಡಿ ಉದ್ಘಾಟನೆ ಮಾಡಿದ್ದು.
ಎಸ್, ನಾನೀಗ ನಿಮ್ಮ ಒಂದು ಸೊಸೈಟಿಯ ಕುರಿತಾಗಿ ಮಾತಾಡಿದ್ರೆ ನೀವು ಸತತವಾಗಿ ಆರು ಬಾರಿ ಅಲ್ಲಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು.
ಆವಾಗ
ಈ ಆರು ಬಾರಿ ನಿಮ್ಮನ್ನ ನಿರ್ದೇಶಕರಾಗಿ ಆಯ್ಕೆ ಮಾಡೋ ವಿಚಾರ ಆಗಿರ್ಬೋದು, ಅಲ್ಲಿನ ಷೇರುದಾರರಿಗೆ ಏನ್ ಹೇಳಕ್ ಬಯಸ್ತೀರಾ?
ನಾನು ನಮ್ಮ ಷೇರುದಾರರಿಗೆ, ಷೇರುದಾರರಿಂದನೇ ನಾವು ಅಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಯಿತು.
ಎಸ್
ಯಾಕಂದ್ರೆ ಅವರು ನನಗೆ ಯಾವಾಗ ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಕೊಟ್ಟು ನಮ್ಮನ್ನು ಜನಪ್ರತಿನಿಧಿಯಾಗಿ ಮಾಡಿದ್ರು, ಅವರದಿಗೆ ಏನು ಅನುಕೂಲಗಳು ಬೇಕು, ಅವರಿಗೆ ಕೃಷಿ ಲೋನು, ಅವ್ರಿಗೆ ಕಷ್ಟ ಕಾಲದಲ್ಲಿ ಏನಿದೆ ಅದು ಎಲಿಜಿಬಲ್. ಯಾಕಂದ್ರೆ ಅಲ್ಲಿ ಅವರಿಗೆ ಒಬ್ಬರು ಬಂದಾಗ ಲೋನ್ ಬಂದಾಗ ಅವರ ದಾಖಲೆ ಮೇಲೆ ನಾವು ಕೊಡೋಂಥದ್ದು. ದಾಖಲೆ ಎಲ್ಲ ಪಕ್ ಪಕ್ಕ ಇತ್ತು ಅಂತ ಹೇಳಿದ್ರೆ ನಾವು ಅವ್ರಿಗೆ ಕೊಟ್ಟಿದ್ದು. ಹಾಗಾಗಿ ನಾವು ಯಾವಾಗ ನಾವು ಸಮಾಜ ಸೇವೆಯಲ್ಲಿ ಬಂದಿದ್ದು ಅಂತೇಳಿ ಅಲ್ಲಿ ಸೋಷಿಯಲ್ ಸರ್ವಿಸ್ ಎಲ್ಲ ಒಳ್ಳೆಯ ಅಭಿವೃದ್ಧಿ ಕಡೆಗೆ ಹೋದ್ವು. ಏನಿರಲಿಲ್ಲ, ಜೀರೋ ಇದ್ದಂಥ ಸೊಸೈಟಿ ಕೇವಲ ಒಂದು ಗೂಡಂಗಡಿ ಟೈಪಲ್ಲಿ ಇರೋಂಥ ಇದರಲ್ಲಿ ಸೊಸೈಟಿ ಒಳಗಡೆಗೆ ನಾವು ಆಡಳಿತ ಮಂಡಳಿ, ಸಿ ಒ ಮತ್ತು ಸಿಬ್ಬಂದಿ ವರ್ಗ ಮತ್ತು ನಮ್ಮ ಕಸ್ಟಮರ್ಗಳು ಕೆಲಸ ಮಾಡಬೇಕಾದ್ರೆ ತುಂಬ ಕಷ್ಟ ಇತ್ತು ಹಿಂದೆ.
ಎಸ್
ಸಾಧಾರಣ ತೊಂಬತ್ತು ತೊಂಬತ್ತೊಂಬತ್ತರಿಂದ ನಾನು ಹೇಳ್ತೀನಿ ಅದನ್ನ. ಆ ಟೈಪಲ್ಲಿ ಇದ್ದದ್ದು ಇವತ್ತು ಇಡೀ ಹದಿನಾಲ್ಕು ಸೊಸೈಟಿ ಇದೆ ಮೂಡಿಗೆರೆ ಒಳಗಡೆಗೆ. ಆ ಬಣಕಲ್ ಆ ಮಟ್ಟಕ್ಕೆ ಎತ್ತರಕ್ಕೆ ಬೆಳೆದು ಬಿಟ್ಟಿದೆ. ಇವತ್ತು ನೂರೈವತ್ತು ಕೋಟಿ ವ್ಯವಹಾರ ಮಾಡ್ತಾ ಇದೀವಿ ಬಣಕಲ್ ಸೊಸೈಟಿ ಒಳಗಡೆಗೆ.
ಬಹುಶಃ ಜಿಲ್ಲೆಯಲ್ಲೇ ಒಂದು ಟಾಪ್ ಇರುವಂತ ಒಂದು ಸೊಸೈಟಿ.
ಜೀರೋ ಇದ್ದದ್ದು ಟಾಪ್ ಇರೋಂಥದ್ದು ಇದೆ.
ಎಸ್, ಓಕೆ. ನೀವು ಆರು ಬಾರಿ ನಿರ್ದೇಶಕರಾಗೋ ಜೊತೆಗೆ ನಾಲ್ಕು ಬಾರಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತ ಒಂದು ಒಂದು ಜೀವನದಲ್ಲಿ ಒಂದು ಮರೆಯಲಾಗದ ಕ್ಷಣ ಇರಬಹುದು. ಯಾಕಂದ್ರೆ ಈ ನಾಲ್ಕು ಬಾರಿ ಅಧ್ಯಕ್ಷರಾಗಿ ಗಜೇಂದ್ರ ಅವರು ಮಾಡಿರುವಂತಹ ಪ್ರಮುಖ ಕೊಡುಗೆ ಏನು?
ನಾಲ್ಕು ಬಾರಿ ಅಧ್ಯಕ್ಷರು ಅಂತ ಹೇಳಿದ್ರೆ ಅದೇ ನಾನು ಹೇಳಿದ್ನಲ್ಲ, ಈಗ ನಾವು ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನಾಲ್ಕು ಸೊಸೈಟಿಗಳು ಇದ್ದಾವೆ. ಆದರೆ ಕೆಲವು ಕೆಲವು ಇದು ಕಳಸದಲ್ಲೂ ಕೂಡ ಒಳ್ಳೆ ಟಾಪಲ್ಲಿದೆ. ಅಲ್ಲಿ ಮಂಜಪ್ಪಯ್ಯನವರು ಅಧ್ಯಕ್ಷರಾಗಿದ್ದರು, ಅವರು ಸುಮಾರು ವರ್ಷ ಆಗಿದೆ. ಈಗ ನಾನು ಅಂದಾಜು ಅವರು ನಲವತ್ತೈವತ್ತು ವರ್ಷದಂತನೂ ಇರ್ಬೋದು. ಅವರು ಅವರು ಸೀನಿಯರ್ ಇದ್ದಾರೆ. ಒಳ್ಳೆಯ ವ್ಯವಹಾರ ಅಲ್ಲಿನೂ ಕೂಡ ತುಂಬ ವ್ಯವಹಾರ ಇದೆ, ನಮ್ಗಂತನೂ ಜೋರಾಗಿದೆ. ಆದರೆ ನಾವು ಸರ್ವಿಸ್ ಮಾಡ್ತಾ ಬಂದು ಬಂದು ಜನರಿಗೆ ಏನು ಅನುಕೂಲ ಮಾಡಬೇಕು, ಅವರಿಂದನೂ ಕೂಡ ನಮಗೆ ಈ ಸಾಲ ಕೊಟ್ಟಾಗ ಮರುಪಾವತಿನೂ ಚೆನ್ನಾಗಿ ಹಂಡ್ರೆಡ್ ಪರ್ಸೆಂಟ್ ಆಯಿತು. ತುಂಬ ಅಭಿವೃದ್ಧಿ ಆಗ್ತಾ ಬಂತು. ಅದನ್ನು ನಮ್ಮದು ಕನಸು. ಇಡೀ ಎಲ್ಲ ಸೊಸೈಟಿಗಳಲ್ಲಿ ಹದಿನಾಲ್ಕರಲ್ಲಿ ನಮ್ಮದು ಮಾತ್ರ ಸೊಸೈಟಿ ಬಿಲ್ಡಿಂಗ್ ಆಗಿರಲಿಲ್ಲ. ನಮಗೂ ಕೂಡ ಎಲ್ಲರೂ ಇನ್ವೈಟ್ ಮಾಡೋರು, ಉದ್ಘಾಟನೆ ಬನ್ನಿ ಅಂತ ಹೋದಾಗ ನಮಗೂ ಬೇಜಾರಾಗ ನಾವು ಯಾವಾಗ ಕಟ್ಟೋದು ಅಂತ. ಆದರೆ ಎಲ್ಲರೂ ರೈತರದು. ನಾನು ಅದನ್ನು ಕಟ್ಟಬೇಕಾದ್ರೆ ಒಂದು ಕೋಟಿಯಷ್ಟು ನಮ್ಮದು ಬಿಲ್ಡಿಂಗ್ ಫಂಡ್ ರೈಸ್ ಮಾಡಿದ್ದು ನಾವು. ಆ ನಂತರ ನಮ್ಮ ಇವರು ಷೇರುದಾರರು ಇದ್ದಾರೆ, ಷೇರುದಾರರು ಅವರು ಎಲ್ಲರೂ ಕೂಡ ಒಂದು ಐದು ಸಾವಿರ ರೂಪಾಯಿ, ಇಪ್ಪತ್ತೈದು ಸಾವಿರ ರೂಪಾಯಿ ಈ ಥರ. ಅಂದರೆ ಷೇರುದಾರರಿಗೆ ಏನು ಹೇಳಿದ್ರು ಅಂತ ಹೇಳಿದ್ರೆ, ನೀವೊಂದು ಇಪ್ಪತ್ತೈದು ಸಾವಿರ ಕೊಟ್ಟರೆ ನಿಮ್ಮ ಫ್ಯಾಮಿಲಿ ಫೋಟೋನ ನಾವು ಬಿಲ್ಡಿಂಗಿಗೆ ಹಾಕ್ತೀವಿ ಅಂತ. ಆ ರೀತಿಯಾಗಿ ಸುಮಾರು ಅರವತ್ತೈದು ಎಪ್ಪತ್ತು ಲಕ್ಷ ಅವರು ನಮಗೆ ದೇಣಿಗೆ ಹಾಕಿ ಕೊಟ್ಟರು, ಯಾರು ಷೇರುದಾರರು. ನಂತರ ನಮ್ಮದು ಅಭಿವೃದ್ಧಿ ಆದಾಗ ನಮಗೆ ಲಾಭ ಬರ್ತದೆ. ಲಾಭಾಂಶದಲ್ಲಿ ನಾವು ಡಿವಿಡೆಂಟ್ ಫಂಡ್ ಘೋಷಣೆ ಮಾಡ್ತೀವಿ.
ಏಳು ಪರ್ಸೆಂಟ್ ಎಂಟು ಪರ್ಸೆಂಟ್ ಈ ಥರ ಕೊಡ್ತಿದ್ವಿ. ಇವಾಗ ನಾವು ಹತ್ತು ಪರ್ಸೆಂಟಿಗೆ ಬಂದುಬಿಟ್ಟಿದ್ದೀವಿ. ಆ ಏನು ಡಿವಿಡೆಂಟ್ ಫಂಡ್ ಇದೆ ಅದು ಮೂರು ನಾಲ್ಕು ವರ್ಷನೂ ಕೂಡ ನಮ್ಮ ಸೊಸೈಟಿಗೆ ಅವರು ಷೇರುದಾರರು ಆ ಬಿಲ್ಡಿಂಗಿಗೋಸ್ಕರ ಅವರು ಬಿಟ್ಬಿಟ್ರು, ಯಾರು ಸ್ವಂತಕ್ಕೆ ತಗೊಳ್ಳಿಲ್ಲ ಅವರು ಡಿವಿಡೆಂಟ್ ಫಂಡ್. ಹಾಗಾಗಿ ಮತ್ತು ನೌಕರರು ಕೂಡ ಅವರ ಸಿಬ್ಬಂದಿ ವರ್ಗದವರು ಕೂಡ ಅದಾದ ನಾಲ್ಕು ಲಕ್ಷದಷ್ಟು ಅವರಿಗೆ ಬರೋಂಥ ಬೆನಿಫಿಟ್ ಎಲ್ಲ ಕೂಡ ಆ ಬಿಲ್ಡಿಂಗಿಗೆ ಕೊಟ್ಟರು. ಹಂಗಾಗಿ ನಮಗೆ ಒಂದು ಕೋಟಿ ಮೇಲೆ ದೇಣಿಗೆ ಬಂದ್ಬಿಡ್ತು. ಹಾಗಾಗಿ ನಾವು ಮತ್ತೆ ಡಿ ಸಿ ಸಿ ಬ್ಯಾಂಕಿಂದ ಲೋನ್ ತಗೊಂಡು ಒಂದು ಕೋಟಿ ಈ ರೀತಿಯಾಗಿ ಕಲೆಕ್ಷನ್ ಮಾಡಿ ಒಟ್ಟು ನಾಲ್ಕೂವರೆ ಕೋಟಿದಿಂದ ಭವ್ಯವಾದ ಒಂದು ಆ ಬಿಲ್ಡಿಂಗ್ ಏನು ಕಟ್ಟಿದ್ದು ಅದರ ಮೇಲೆ ರೈತರಿಗೆಲ್ಲ ಆಯ್ತದೆ. ಇಂಥ ಒಂದು ಆಡಳಿತ ಮಂಡಳಿ ಇಂಥವರ ಅಧ್ಯಕ್ಷರಾಗಿದ್ದಾರೆ ಗಜೇಂದ್ರ ಅವರು, ಇವರು ಒಳ್ಳೇದು ಮಾಡ್ತಾರೆ. ಎಲ್ಲಿ ನೋಡಿದ್ರಷ್ಟು ಅವ್ರು ಇರಬೇಕು ಆ ಸೊಸೈಟಿ ಒಳಗಡೆ ಅಂತ ಅವರ ಭಾವನೆ ಮೇಲೆ ಅವ್ರು ಮಾತಾಡೋದ್ರದ ಮೇಲೆ ನಾವು ಅಲ್ಲಿ ಅಭಿವೃದ್ಧಿ ಕಡೆಗೆ ಹೆಚ್ಚು ಗಮನ ಕೊಟ್ಟಿದ್ದರಿಂದ ನಮಗೆ ಪದೇ ಪದೇ ಅವರು
ಅಂದ್ರೆ ನೀವು ಬಣಕಲ್ ಸೊಸೈಟಿಯಲ್ಲಿ ಆರು ಬಾರಿ ನಿರ್ದೇಶಕರಾಗಿ, ನಾಲ್ಕು ಬಾರಿ ಅಧ್ಯಕ್ಷರಾಗಿ ಅಲ್ಲಿನ ಷೇರುದಾರರಿಗಾಗಿರ್ಬೋದು, ಅಲ್ಲಿನ ಸಾರ್ವಜನಿಕರಿಗೆ ನ್ಯಾಯ ಒದಗಿಸಿದ್ದೀನಿ ಅಂತ ಅನ್ಸತ್ತ ಗಜೇಂದ್ರ ಅವರಿಗೆ?
ತುಂಬ ನ್ಯಾಯ ಒದಗಿಸಿದ್ರೆ ನಮ್ಮನ್ನ ಯಾಕೆ ಒಂದು ಐದಾರು ಬಾರಿ ಗೆಲ್ಲಿಸ್ತಾರೆ?
ಅಂದ್ರೆ ಖುಷಿ ಇದೆ ಗಜೇಂದ್ರ ಅವರಿಗೂ ಕೂಡ.
ಖುಷಿ ಅಂದ್ರೆ ನಮ್ಮ
ಅಲ್ಲದೀಗ ಸಾರ್ವಜನಿಕರು ನಿಮ್ಮ ಆಡಳಿತವನ್ನ ಮೆಚ್ಚುವಂಥದ್ದು ಬೇರೆ, ನಾವು ಕೆಲಸ ಮಾಡುವಂದು ಮೊದಲು ನಮಗೆ ತೃಪ್ತಿ ಆಗ್ಬೇಕು. ಅಂದ್ರೆ ಗಜೇಂದ್ರ ಅವರಿಗೆ ನಿಮ್ಮ ಒಂದು ಆಡಳಿತ ಖುಷಿ ಇದೆಯಾ?
ನಮಗೆ ತುಂಬ ಖುಷಿ ಅಂತ ಹೇಳಿದ್ರೆ ತುಂಬ ಖುಷಿ ಇದೆ. ಆದರೂ ಕೂಡ ಈ ಬಾರಿನೂ ಕೂಡ ನಾನು ಸಾಕು, ನಾನು ಐದು ಬಾರಿ ಆಗಿದ್ದೇನೆ ಅಂತ ನಾನು ವಾಪಸ್ ಹೋಗ್ಬೇಕಾದ್ರೆ ನಮ್ಮಲ್ಲಿರೋಂಥವ್ರು ಕೆಲವು ಡೈರೆಕ್ಟರ್ ಆಗಿ ಬರೋಂಥವ್ರು ಗಜೇಂದ್ರ ಅವ್ರು ಇರಬೇಕು ಅಂದರೆ ನೀವು ಇರಲಿ ಇಲ್ಲಿ ಅಂತ ಎಲ್ಲರೂ ಕೂಡ ಅಲ್ಲಿ ಇರೋಂಥವ್ರು ಸೇರಿದವರು ಕೂಡ ನೀವು ಇರಲೇಬೇಕು, ನೀವು ಯಾವುದೇ ಕಾರಣಕ್ಕೆ ಹಿಂದೆ ಹೋಗ್ಬಾರ್ದು ಅಂತ ಹೇಳಿ ಎಲ್ಲರ ಒಂದು ಪ್ರೀತಿ ವಿಶ್ವಾಸದ ಮತ್ತೆ ಪುನಃ ಸ್ಪರ್ಧೆ ಮಾಡ್ದು ಗೆದ್ದಿದ್ದೀವಿ. ಆದರೆ ಈ ಬಾರಿನೂ ಅಷ್ಟೇ, ನಾವು ಸ್ವಲ್ಪ ಈಗೆಲ್ಲ ಒಂದು ಚುನಾವಣೆಯಲ್ಲಿ ಗೆದ್ದ ಮೇಲೆ ಒಂದು ಅಧ್ಯಕ್ಷರು ಉಪಾಧ್ಯಕ್ಷರುಗಳಿಗೆ ಕೆಲವು ನಾನು ಆಗ್ಬೇಕು ನಾನು ಆಗ್ಬೇಕಂತ ಬರುತ್ತೆ. ಆ ಟೈಪಲ್ಲಿ ನಮ್ಮಲ್ಲಿ ಸೀನಿಯರ್ಗಳು ತುಂಬ ಜನ ಇದ್ದರು, ಐದಾರು ಜನ. ಸುಮ್ಮನೆ ಎಂಟು ತಿಂಗಳು ಒಂಬತ್ತು ತಿಂಗಳಿಗೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸೋದು ಸರಿಯಲ್ಲ. ಮತ್ತು ನಾನು ತಾಲೂಕು ಅಧ್ಯಕ್ಷ ಆಗಿರೋದ್ರಿಂದ ಬಿ ಜೆ ಪಿದು ಪುನಃ ನಾನೇ ಆಗಿ ವಾಲಂಟಿಯರ್ಸ್ ಆದೆ. ಇನ್ನು ಉಳಿದಂಥ ನೀವೆಲ್ಲ ಅದನ್ನು ಡಿವೈಡ್ ಮಾಡ್ಕೊಂಡು ಅಧ್ಯಕ್ಷರಾಗಿ ನಾನು ಈ ಬಾರಿ ಬರೀ ಐದು ವರ್ಷನೂ ಕೂಡ ನಾನು ಡೈರೆಕ್ಟರ್ ಆಗಿರ್ತೀನಿ ಅಂತ ನಾನು ಹೇಳಿಬಿಟ್ಟೆ.
ಗಜೇಂದ್ರ ಅವರೇ, ನೀವು ಬೇಸಿಕಲಿ ಆರ್ ಎಸ್ ಎಸ್ ಇಂದ ಬಂದಂತವ್ರು, ಏನು ಆರ್ ಎಸ್ ಎಸ್ ನ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿದ್ದವರು, ನಂತರ ಸೊಸೈಟಿಯ ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ, ಜಿಲ್ಲೆಯ ಕಾರ್ಯದರ್ಶಿಯಾಗಿ ಪಕ್ಷದ್ದು, ಈಗ ಮೂಡಿಗೆರೆ ಮಂಡಲದ ಅಧ್ಯಕ್ಷರಾಗಿರುವಂತದ್ದು. ಒಂದು ಬಾರಿ ನಿಮ್ಮ ಸುದೀರ್ಘವಾದ ಮೂವತ್ತು ಮೂವತ್ತೈದು ವರ್ಷಗಳ ಒಂದು ರಾಜಕೀಯ ಜೀವನ ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ?
ನನಗೆ ಮೂಲತಃ ನಾನು ಆರ್ ಎಸ್ ಎಸ್ನ ಸ್ವಯಂ ಸೇವಕ. ಎಪ್ಪತ್ತ್ಮೂರರಲ್ಲಿ ನಾನು ಆರ್ ಎಸ್ ಎಸ್ನ ಸ್ವಯಂ ಸೇವಕಾಗಿ ಸೇರ್ಪಡೆ ಆದೆ. ಅದೇ ಎಪ್ಪತ್ತು ಮೂರನೇ ವರ್ಷದಲ್ಲೇ ನಮಗೆ ಅವಾಗ ಹಿಂದೆ ಬಾಲಶಿಬಿರ ಅಂತ ನಡೀತಿತ್ತು. ಮೂರು ದಿವಸ ನಡೆಯುವಂಥದ್ದು. ಅದು ಮಹಿಳಾ ಸಮಾಜ ಮಂದಿರ ಅಂತ ಚಿಕ್ಕಮಗಳೂರಿನಲ್ಲಿ ನಡೀತಾ ಇತ್ತು. ಅದರಲ್ಲಿ ನಮ್ಮ ಗಣೇಶ್ ಮಲ್ಯ ಅಂತೇಳಿ ನಮ್ಮ ಕೊಟ್ಟಿಗೆರೆ, ನನ್ನ ನಾನು ಕೊಟ್ಟಿಗೆರೆ ಶಾಖೆಯಲ್ಲಿ ಸ್ವಯಂ ಸೇವಕ ಗಣೇಶ್ ಮಲ್ಯ ಮತ್ತು ನಾನು ಇಬ್ಬರು ಅಲ್ಲಿಂದ ಆ ಒಂದು ಬಾಲಶಿಬಿರಕ್ಕೆ ಹೋದ್ವು. ಅದರ ಜೊತೆಗೆ ನಮ್ಮ ಇವತ್ತಿಂದ ಏನು ಎಮ್ ಎಲ್ ಸಿ ಅವರು ಉಪಸಭಾಪತಿಗಳಾಗಿದ್ದಾರೆ, ಪ್ರಾಣೇಶನು ಕೂಡ ಅವತ್ತು ಆ ಒಂದು ಬಾಲಶಿಬಿರದಲ್ಲಿ ಇದ್ದರು. ಹಾಗಾಗಿ ಅದರ ನಂತರದಲ್ಲಿ ನಾನು ಒಂದು ಹತ್ತು ಹನ್ನೆರಡು ವರ್ಷ ನಾನು ಆರ್ ಎಸ್ ಎಸ್ನ ಒಂದು ಕಾರ್ಯಚಟುವಟಿಕೆಗಳಿಗೆ ಇದ್ದಂತಾನು. ನಂತರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮತನ ನಾವು ಯಾವತ್ತೂ ನಾವು ಹಿಂದೂ ಪರವಾಗಿರೋಂಥವ್ರು, ನಾವು ಆರ್ ಎಸ್ ಎಸ್ ಆಗಿದ್ದರಿಂದ ಮತ ನಾವು ಯಾವತ್ತೂ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಇರೋಂಥದ್ದು. ಅವತ್ತಿಂದನೂ ಕೂಡ ಸಕ್ರಿಯ ಕಾರ್ಯಕರ್ತರಾಗಿ ಬಣಕಲ್ಲು ಹೋಬಳಿಯ ಒಂದು ಎರಡು ಬಾರಿ ಜನರಲ್ ಸೆಕ್ರೆಟರಿ ಆಗಿ ಹಂತ ಹಂತವಾಗಿ ನಾನು ಮೂಡಿಗೆರೆ ತಾಲೂಕಿನ ರೈತ ಮೋರ್ಚಾದ ಅಧ್ಯಕ್ಷ ಆಗಿ, ಕಾರ್ಯದರ್ಶಿಯಾಗಿ, ಮತ್ತೆ ಪುನಃ ಜಿಲ್ಲಾ ಕಾರ್ಯದರ್ಶಿಯಾಗಿ, ಮತ್ತೆ ಪುನಃ ಇಲ್ಲಿಗೆ ಯಾವಾಗ ನಾವು ಒಳ್ಳೆಯ ಆ ಪಕ್ಷದ ಚಟುವಟಿಕೆ ಕಾರ್ಯ ಕೆಲಸವನ್ನು ಮಾಡ್ತೀವಿ ಅಂದಾಗ ಮೇಲಿಂದ ನಮ್ಮ ಪ್ರಮುಖರು ಮುಂದುವರ್ಸ್ಕೊಂಡು ಹೋಗ್ತಾರೆ. ನಾನು ಮೂರು ಬಾರಿ ಜನರಲ್ ಸೆಕ್ರೆಟರಿ ಆಗಿ ಕೆಲಸ ಮಾಡಿದೆ ಇಲ್ಲಿ. ಕೊನೆಗೆ ಈ ಬಾರಿಯಲ್ಲಿ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೀನಿ. ತುಂಬ ನನಗೆ ನನಗೆ ಯಾವುದರಲ್ಲೇ ಆಗಲಿ, ನಾನೀಗ ಆರ್ ಎಸ್ ಎಸ್ ಕೂಡ ಒಂದು ಸಮಾಜ ಸೇವೆ, ಅದನ್ನೇ ಇದನ್ನ ಇಟ್ಕೊಂಡು ಬೇಸಿಕ್ ಇಟ್ಕೊಂಡು ನಾನು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲೂ ಕೂಡ ಅದೇನೇ ಸಮಾಜ ಸೇವೆ, ಭಾರತೀಯ ಜನತಾ ಪಾರ್ಟಿಯಲ್ಲೂ ಕೂಡ ಸಮಾಜ ಸೇವೆ. ಯಾವುದೇ ನಾನು ಆಕಾಂಕ್ಷೆಗಳು ಹುದ್ದೆ ಇದರಲ್ಲಿ ನಾನು ಆಸೆ ಪಟ್ಟವನಲ್ಲ. ಯಾವುದೇ ಚುನಾವಣೆ ಜಿಲ್ಲಾ ಪಂಚಾಯತ್ ಆಗಬೇಕು, ತಾಲೂಕ್ ಪಂಚಾಯತ್ ಹೋಗ್ಬೇಕು ಅನ್ನೋದೇನಿಲ್ಲ. ಆದರೆ ಆ ಪಕ್ಷದಲ್ಲಿರೋಂಥ ಪ್ರಮುಖರುಗಳು ಅವಕಾಶ ಇದ್ದಾಗ ಏನಾದ್ರು ಇದ್ದಾಗ ಅದರದ್ದೇನೋ ಇದಂತಲ್ಲ, ನಾವು ಬೇಕು ಅಂತ ಯಾವುದೂ ಕೂಡ ಬೇಡಿಕೆಯಿಂದ ಹೋಗಿಲ್ಲ.
ಈಗ ಪ್ರಮುಖವಾಗಿ ಗಜೇಂದ್ರ ಅವರೇ, ಈಗ ಒಬ್ರು ಅಧ್ಯಕ್ಷ ಸಂದರ್ಭದಲ್ಲಿ ವಿಭಿನ್ನವಾದ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡ್ಬೇಕಂತ ಹೊರಡ್ತಾರೆ. ಒಬ್ರೊಬ್ರು ಮಂಡಲ ಅಧ್ಯಕ್ಷ ಆಗಿರ್ಬೋದು, ಜಿಲ್ಲಾಧ್ಯಕ್ಷ, ರಾಜ್ಯಾಧ್ಯಕ್ಷರು ಬೇರೆ ಬೇರೆ ರೀತಿಯಲ್ಲಿ ಅವ್ರದೇ ಆದ ಆಂಗಲ್ನಲ್ಲಿ ಪಕ್ಷ ಸಂಘಟನೆ ಮಾಡ್ತಾರೆ. ಹಾಗೆ ಗಜೇಂದ್ರ ಅವರು ಯಾವ ರೀತಿಯಾಗಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದಾರೆ?
ಪಕ್ಷ ಸಂಘಟನೆ ಅಂದ್ರೆ ಏನು, ಪಕ್ಷದ ಸಿದ್ಧಾಂತ ಏನು ಇದೆ ಅದ್ರ ಮೇಲೆ ಹೋಗಂಥದ್ದು. ಈಗ Bharatiya Janata Bharatiya Janata Party is the different party is the different. ನಾವು ಇವತ್ತೇನು ಆ ಶಿಸ್ತಲ್ಲಿ ಎಲ್ಲರಿಗೂ ಕೂಡ ಪದಾಧಿಕಾರಿಗಳಾಗಬೇಕು, ಎಲ್ಲ ಕಾರ್ಯಕರ್ತರುಗಳಿಗೆ ಗೌರವಯುತವಾಗಿ ನಡ್ಕೊಂಡಂಥದ್ದು, ಎಲ್ಲರಿಗೂ ಹುದ್ದೆ ಹುದ್ದೆಗಳನ್ನ ಕೇಳ್ತಾರೆ ಒಂದು ಪದಾಧಿಕಾರಿಗಳು. ಒಂದೊಂದು ಪಕ್ಷದ ಒಳಗಡೆ ಪದಾಧಿಕಾರಿಗಳಂದ್ರೆ ಉಪಾಧ್ಯಕ್ಷರು ಐದು ಇರ್ತದೆ, ಕಾರ್ಯದರ್ಶಿಗಳು ಐದು ಇರ್ತದೆ. ನಮ್ಮಲ್ಲಿ ಐವತ್ತು ಜನ ಬೇಡಿಕೆ ಇಡ್ತಾರೆ. ಅದು ಎಲ್ಲರಿಗೂ ಕೂಡ ಅದರಲ್ಲೂ ಕೂಡ ಕಾರ್ಯಚಟುವಟಿಕೆಗಳನ್ನ ಒಳ್ಳೆ ಕೆಲಸ ಮಾಡೋಂಥವರಿಗೆ ಆ ಪದಾಧಿಕಾರಿಗಳನ್ನ ಮಾಡ್ಕೊಂಡು ಹೋಗೋದು. ನಾವು ಎಲ್ಲ ಇದಕ್ಕೂ ಕೂಡ ಪ್ರವಾಸ ಮಾಡ್ತೀವಿ. ಈಗ ಯಾವುದು ನಾನು ಈಗ ಹೋಬಳಿವಾರು ಬೂತ್ ಕೂಡ ನಾವು ವಿಸಿಟ್ ಮಾಡ್ತೀವಿ, ಎಲ್ಲ ಕಡೆಯಿಂದ ಮಾಡಿ. ಇವತ್ತು ಈ ಬಾರಿ ಒಂದು ಸಂಘಟನಾ ಪರ್ವ ಅಂತ ನಡೀತದೆ. ಒಂದು ಒಂದು ಐದು ವರ್ಷಕ್ಕೊಂದ್ಸತಿ ಸಂಘಟನಾ ಪರ್ವ, ಸದಸ್ಯತ್ವ ಅಭಿಯಾನ, ಅದನ್ನು ಕೂಡ ಯಶಸ್ವಿಯಾಗಿ ನಂಬರ್ ಒನ್ ಈ ಒಂದು ಮೂಡಿಗೆರೆ ಮಂಡಲದಲ್ಲಿ ಮಾಡಿದ್ದೀವಿ. ಸಕ್ರಿಯ ಕಾರ್ಯಕರ್ತರು ಕೂಡ ನಾವು ನಂಬರ್ ಒನ್ ಆಗಿ ನಾವು ಈ ಮೂಡಿಗೆರೆ ಮಂಡಲದಲ್ಲಿ ಮಾಡಿದ್ದೀವಿ. ಹಾಗಾಗಿ ಎಲ್ಲ ಕಡೆನೂ ನಾವು ಪ್ರವಾಸದ ಮುಖಾಂತರ ನಾವು ಈ ಒಂದು ಸಂಘಟನೆ ಮಾಡ್ತೀವಿ. ಎಲ್ಲರೂ ಕಾರ್ಯಕರ್ತರು ಪ್ರೀತಿ ವಿಶ್ವಾಸದಲ್ಲಿ ನಾವು ಇಟ್ಕೊಂಡಿದ್ದೀವಿ. ಇಲ್ಲಿ
ಇಂತಹ ಒಂದು ಸಂದರ್ಭದಲ್ಲಿ ನೀವು ಮಂಡಲ ಅಧ್ಯಕ್ಷ ಆಗಿರುವಂತದ್ದು ಅತ್ಯಂತ ಹಿರಿಯ ಮುಖಂಡರು ಕೂಡ ಹೌದು. ಇಂತಹ ಸಂದರ್ಭದಲ್ಲಿ ನಿಮ್ಮ ಒಂದು ಪಕ್ಷದ ಕಾರ್ಯಕರ್ತರು ಮುಖಂಡರು ನಿಮ್ಮಿಂದ ಏನ್ ನಿರೀಕ್ಷೆ ಮಾಡಬಹುದು?
ನಮ್ಮಿಂದ ನಿರೀಕ್ಷೆ ಅಂತ ಏನಲ್ಲ, ಅವರಿಗೇನು ಅವರಿಗೆ ಮೂಲಭೂತ ಸೌಕರ್ಯ ಕೆಲವು ಆ ಪಕ್ಷದಿಂದ ಏನಾದ್ರು ನಿರೀಕ್ಷೆ ಇರುತ್ತೆ. ಒಂದು ಇವತ್ತು ಲೋಕಸಭಾ ಸದಸ್ಯರು ಗೆದ್ದಿದ್ದಾರೆ, ನಮ್ಮ ಉಪಸಭಾಪತಿ ಪ್ರಾಣೇಶಣ್ಣವರು, ಅವ್ರೇನು ಅವರು ಸ್ವಂತಕ್ಕೆ ಯಾರು ಕೇಳಲ್ಲ. ನಮ್ಮ ಭಾರತೀಯ ಜನತಾ ಪಾರ್ಟಿ ಒಳಗೆ ಅಂತಾರೆ ಎಲ್ಲರೂ ಕೂಡ ಆ ಸ್ವಯಂ ಸೇವಕರಾಗಿ ಬಂದಿರೋದು, ಒಳ್ಳೆ ನಿಷ್ಠಾವಂತರು, ಪಕ್ಷದಲ್ಲೇ ಇದೆ. ಯಾರು ಆಕೆ ಆಸೆ ನನಗೇನೋ ಆಗ್ಬೇಕು, ನನಗೇನಾದ್ರು ಸಿಗ್ಬೇಕಂತ ಯೋಚನೆ ಮಾಡ ಅವ್ರು ಏನು ಮಾಡ್ತಾರೆ, ಬೂತ್ ಮಟ್ಟದಲ್ಲಿ ಕೆಲಸ ಮಾಡಿರ್ತಾರೆ ಬೂತ್ ಅಧ್ಯಕ್ಷರುಗಳು. ನಮ್ಮೂರಿಗೆ ಒಂದು ಯಾವ್ದಾದ್ರು ಒಂದು ಸಣ್ಣದೊಂದು ಒಂದು ರಸ್ತೆ ವ್ಯವಸ್ಥೆ ಮಾಡಿಕೊಡಿ, ಏನಾದ್ರು ಅವರು ಒಳ್ಳೆಯದು ಸಮುದಾಯ ಭವನ ಮಾಡಿಕೊಡಿ, ಇಷ್ಟು ಕೇಳ್ತಾರೆ. ಇವತ್ತು ನಾವೇನು ಮಾಡ್ತೀವಿ ಅಂದರೆ, ಇವತ್ತು ನಮ್ಮ ಎಮ್ ಎಲ್ ಸಿ ಅವರು ಕೂಡ ಅವರ ಅವರ ಕಾರ್ಯಕರ್ತರ ಭಾಗಕ್ಕೆ ಕೆಲವು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಪ್ರಾಣೇಶಣ್ಣವರು. ಲೋಕಸಭಾ ಸದಸ್ಯರು ಭಾರಿ ಒಂದು ಒಳ್ಳೆ ಇವರು ಸಿಕ್ಕಿದ್ದಾರೆ ನಮ್ಮ ಈ ಕ್ಷೇತ್ರಕ್ಕೆ, ಕೋಟ ಶ್ರೀನಿವಾಸ ಪೂಜಾರಿ ಅವರು. ಅವರು ನಮಗೊಂದು ಅನುದಾನ ಕೊಡ್ತಾರೆ. ಇವಾಗ ಹೇಳೋದಾದ್ರೆ ನಮ್ಮ ಮಂಡಲಕ್ಕೆ ಒಂದು ಐವತ್ತು ಲಕ್ಷ ರೂಪಾಯಿನ ಅನುದಾನ ಕೊಟ್ಟಿದ್ರು. ನಾವೆಲ್ಲ ಹೋಬಳಿ ವಾರ ಅದನ್ನು ಐದೈದು ಲಕ್ಷ ಕೊಟ್ಬಿಡ್ತೀವಿ. ಅವ್ರು ಏನು ಮಾಡ್ತಾರೆ ಅಂದ್ರೆ ಒಂದು ಎರಡು ಗ್ರಾಮ ಪಂಚಾಯತಿಗೆ ಅದನ್ನ ಅನುದಾನ ಹಾಕ್ತಾರೆ. ಕೇವಲ ಐದು ಸಾವಿರ ಐವತ್ತು ಸಾವಿರ ಹಾಕೋದು ಅದು ಯಾವುದಕ್ಕೆ ಲೆಕ್ಕಕ್ಕೆ ಬರಲ್ಲ. ಅದೊಂದು ಎರಡು ಗ್ರಾಮ ಪಂಚಾಯತಿ ಈ ಅನುದಾನ ಕೊಟ್ಟರೆ ಇನ್ನೊಂದು ಬಂದಾಗ ಇನ್ನೊಂದು ಗ್ರಾಮ ಪಂಚಾಯತಿ ಕೊಡೋಂಥದ್ದು, ಒಂದು ಹೋಬಳಿ ಒಳಗಡೆ ಒಂದು ಐದು ಗ್ರಾಮ ಪಂಚಾಯತಿ ಇರುವ ಆ ಥರ ಡಿವೈಡ್ ಮಾಡಿ ಆ ಕ್ಷೇತ್ರದ ಅಭಿವೃದ್ಧಿ ಮಾಡ್ತೀವಿ. ಅದನ್ನು ಆ ನಿರೀಕ್ಷೆ ಮಾಡ್ತಾರೆ. ಅದಕ್ಕೆ ನಾವು ಪ್ರಾಮಾಣಿಕವಾಗಿ ನಾವು ಅವರಿಗೆ ಅವ್ರು ಏನು ನಿರೀಕ್ಷೆ ಇಟ್ಟಿದ್ದಾರೆ ಅದಕ್ಕೆ ನಾವು ಕೆಲಸ ಮಾಡ್ಕೊಡೋಕೆ ಬದ್ಧನಾಗಿದ್ದೀವಿ.
ಗಜೇಂದ್ರ, ನೇರವಾಗಿ ಒಂದು ಪ್ರಶ್ನೆ ಕೇಳ್ತೀನಿ. ಬಿಜೆಪಿಯ ಕೈತಪ್ಪಿರುವಂತಹ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರವನ್ನ ಎರಡ್ ಸಾವಿರದ ಇಪ್ಪತ್ತ ಎಂಟರ ವಿಧಾನಸಭೆ ಚುನಾವಣೆಯಲ್ಲಿ ಮತ್ತೊಮ್ಮೆ ಬಿಜೆಪಿ ತನ್ನ ತೆಕ್ಕೆ ತೆಗೆದುಕೊಳ್ಳಲು ಸಾಧ್ಯ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್, ಅದರಲ್ಲಿ ಎರಡನೇ ಮಾತಿಲ್ಲ. ಯಾಕಂತ ಹೇಳಿದ್ರೆ ಹೋದ ಬಾರಿನೂ ಕೂಡ ಇದೆ ಕೆಲವು ಕೆಲವು ಸಂದರ್ಭದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದಲ್ಲೋ ನಮ್ಮಲ್ಲೇ ಕೆಲವು ಕಾರ್ಯಕರ್ತರಿಗೆ, ಅಂದ್ರೆ ಒಂದು ಹೇಳ್ತೀವಲ್ಲ, ಹಿಂದಿನ ಎಮ್ ಎಲ್ ಎ ಇದ್ದಾಗ ಅವರಿಂದ ಏನಾದ್ರು ಒಂದು ಅನುಕೂಲ ಪಡೆದಂತ ಕೆಲವರು ಕಾರ್ಯಕರ್ತರುಗಳು ಸ್ವಲ್ಪ ಪಕ್ಷದ ವಿರುದ್ಧವಾಗಿ ಕೆಲಸ ಮಾಡಿದ್ರಿಂದ ನಮ್ಮ ಇದನ್ನು ಕಳ್ಕೊಂಡಿದ್ದೀವಿ. ಕೇವಲ ಏಳ್ನೂರ ಇಪ್ಪತ್ತೆರಡು ಮತದಿಂದ ನಾವು ಇದನ್ನ ನಮ್ಮ ಎಮ್ ಎಲ್ ಎ ಕಳ್ಕೊಂಡಿದ್ದೀವಿ. ಈ ಬಾರಿ ಹಂಡ್ರೆಡ್ ಪರ್ಸೆಂಟ್, ಯಾಕಂತ ಹೇಳಿದ್ರೆ ಏಳ್ನೂರ ಇಪ್ಪತ್ತೆರಡಲ್ಲ, ಅದೇ ಏಳು ಸಾವಿರ ಹತ್ತು ಸಾವಿರ ನಾವು ರೈಸಲ್ಲಿ ನಾವು ಗೆಲ್ಲಂತ ಪರಿಸ್ಥಿತಿ ಇವತ್ತಿನ ವಾತಾವರಣ ಇದೆ. ಯಾವುದೇ ಕಾರಣಕ್ಕೆ ಈ ಕ್ಷೇತ್ರದ ಒಳಗಡೆ ಏನಾಗಿದೆ ಅಂತ ಹೇಳಿದ್ರೆ ಕೇವಲ ಗ್ಯಾರಂಟಿ ಅಂತ ಹೇಳಿ, ಆ ಗ್ಯಾರಂಟಿ ಅನ್ನೋದ್ರಲ್ಲೂ ತಪ್ಪಾಗ್ಬಿಟ್ಟಿದೆ. ಗ್ಯಾರಂಟಿ ಅಂತ ಕೊಟ್ಟಿದ್ರಲ್ಲಿ ನಮ್ಗೇನಿಲ್ಲ, ಕೆಲವರು ಬಡವರಿಗೆ ಅನುಕೂಲ ಸಿಕ್ಕಿರೋ ಅದು ಖುಷಿ ಪಡ್ತಾರೆ. ಆದರೆ ಆ ಕೊಟ್ಟಿದ್ದೇನು ಸರ್ಕಾರ ದುಡ್ಡಲ್ಲ, ಅದು ನಮ್ಮ ದುಡ್ಡನ್ನೇ ಕಿತ್ತು ಕೊಡ್ತಾರೆ. ಈಗ ನಾವು ಯಜಮಾನ್ರು ಅಂತ ಹೇಳಿದ್ರೆ ನಮ್ಮ ಮನೆಯವರಿಗೆ ಎರಡು ಸಾವಿರ ಬರ್ಬೇಕಂದ್ರೆ ನಮ್ಮ ಹತ್ರ ನಾಲ್ಕು ಸಾವಿರ ರೂಪಾಯಿ ಕಿತ್ಕೊಳ್ತಿದ್ದಾರೆ. ಇವತ್ತು ಗೊತ್ತಿದೆ ನಿಮಗೆ, ಇವತ್ತು ಎಲ್ಲದರಲ್ಲೂ ಅಷ್ಟೇ, ಒಂದು ಪಾಣಿ ರೇಟ್ ಜಾಸ್ತಿ ಮಾಡ್ತಾರೆ, ವಿದ್ಯುತ್ ದರ ಜಾಸ್ತಿ ಮಾಡ್ತಾರೆ, ಪ್ರತಿಯೊಂದು ಪೆಟ್ರೋಲ್ ಎಲ್ಲನೂ ಜಾಸ್ತಿ ಮಾಡಿ ನಾಲ್ಕು ಸಾವಿರ ರೂಪಾಯಿ ಕಿತ್ಕೊಳ್ಳೋದು ಎರಡು ಸಾವಿರ ರೂಪಾಯಿ ಕೊಡೋದು. ಹಾಗಾಗಿ ನಾವು ನಿಜವಾಗ್ಲೂ ಗ್ಯಾರಂಟಿಗಿಂತನೂ ನಮ್ಮ ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚು ಕೊಡಬೇಕಿತ್ತು ಅವರು. ಯಾವುದೋ ರಸ್ತೆ ಆಗಲಿ, ನೀರಿನ ಸಮಸ್ಯೆನೋ, ಮನೆಗಳ ಇಂಥದ್ದು ಕೊಟ್ಟಾಗ ಒಳ್ಳೇದಿತ್ತು. ಇವತ್ತು ಕೊಡೋಕೆ ಆಗ್ತಿಲ್ಲ ಅವರಿಗೆ. ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಆ ಯಾವುದೋ ಅನುದಾನ ಕೊಡೋಕ್ಕಾಗ್ತಿಲ್ಲ, ಗ್ಯಾರಂಟಿ ಕೊಡೋಕ್ಕೆ ದುಡ್ಡಿಲ್ಲ ಇವತ್ತು. ಮತ್ತೆ ಪುನಃ ಇವತ್ತಿಂದ ನಿನ್ನೆ ಮೊನ್ನೆ ನೋಡಿದ ನೀವು ವಿಧಾನಸಭೆಯಲ್ಲಿ ಎಲ್ಲರೂ ಶಾಸಕರುಗಳು ಮಾತಾಡ್ತಾರೆ, ಕಾರ್ಯಕರ್ತರುಗಳಿಗೆ ನಮ್ಮ ಈ ಕರ್ನಾಟಕದ ಟ್ಯಾಕ್ಸಿನ ದುಡ್ಡನ್ನ ಬಳುವಳಿಯಾಗಿ ಕೊಡ್ತಾರೆ ಅಂದ್ರೆ ಇವತ್ತು ನಾವೆಲ್ಲ ಸಮಾಜ ಸೇವೆ ಮಾಡ್ತಾರೆ, ಯಾವುದೇ ಒಂದು ರೂಪಾಯಿ ನಿರೀಕ್ಷೆ ಮಾಡ್ಕೊಂಡು ಒಂದು ಕೆಲಸ ಮಾಡ್ತಾ ಇಲ್ಲ, ಪ್ರಾಮಾಣಿಕವಾಗಿ ಸೇವೆ ಮಾಡೋಂಥದ್ದು. ಕಾರ್ಯಕರ್ತರುಗಳಿಗೆ ಇಪ್ಪತ್ತೈದು ಐವತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತೀವಿ ನಮ್ಮ ಟ್ಯಾಕ್ಸಿನ ದುಡ್ಡಲ್ಲಿ ಯಾವ ರೀತಿ ಅಂತ ಹೇಳೋದು, ಇಂಥ ಒಂದು ಸರ್ಕಾರ ನಮಗೆ ಬೇಕಾ? ಹಾಗಾಗಿ ಮುಂದಿನ ದಿನ ಜನರು ಮತ್ತು ಮತದಾರರು ನೂರಕ್ಕೆ ನೂರು ಯೋಚನೆ ಮಾಡಿ ಈ ಈ ಸರ್ಕಾರನ ಗ್ಯಾರಂಟಿ ಇಡಕ್ಕೆ ಬಿಡೋದಿಲ್ಲ, ಕಿತ್ತೋಗಿದ್ದಾರೆ. ಮುಂದಿನ ಬಾರಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲೂ ಬರುತ್ತೆ, ಈ ಮೂಡಿಗೆರೆ ಕ್ಷೇತ್ರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಎಮ್ ಎಲ್ ಎ ಗೆಲ್ತಾರೆ.
ಗಜೇಂದ್ರ ಅವರೇ, ಒಂದು ಸುದೀರ್ಘವಾದ ರಾಜಕೀಯ ಜೀವನ, ಒಬ್ಬ ಸಾಮಾನ್ಯ ಆರ್ ಎಸ್ ಎಸ್ ನ ಕಾರ್ಯಕರ್ತನಾಗಿ ಮಂಡಲ ಅಧ್ಯಕ್ಷ ಆಗಿರುವಂತದ್ದು, ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸಿದ್ದೀರಾ, ಸೊಸೈಟಿಯ ನಿರ್ದೇಶಕರಾಗಿದ್ದೀರಾ, ಅಧ್ಯಕ್ಷರಾಗಿದ್ದೀರಾ, ಪ್ರಮುಖವಾದ ಹಲವಾರು ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿರುವಂತದ್ದು. ಕೊನೆಯದಾಗಿ ಇಂಥ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ?
ನಮಗೆ ನಾವೊಂದು ಆರ್ ಎಸ್ ಎಸ್ ಸ್ವಯಂ ಸೇವಕರಾಗಿ ನಮ್ದೆಲ್ಲ ಒಂದು ಸಂತೋಷದ ಇದು ಕಣ. ಅದ್ರ ಜೊತೆಗೆ ಭಾರತೀಯ ಜನತಾ ಪಾರ್ಟಿ ಒಳಗಡೆ ಇರೋದು ಕೂಡ ತುಂಬ ಖುಷಿ ತರಂಥದ್ದು. ಆದ್ರೆ ಇವಾಗ ನಾವು ಈಗ ನೂರಕ್ಕೆ ನೂರಕ್ಕೆ ಯೋಚನೆ ಮಾಡೋಂಥದ್ದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹುಟ್ಟದಾಕಿ ಹಾಕಿದ ನಾಯಕ ಅಂತ ಅಜಾತ ಶತ್ರು ವಾಜಪೇಯಿ ಅವರು ಮೊಟ್ಟ ಮೊದಲನೇ ಪ್ರಧಾನಮಂತ್ರಿ ಆಗಿದ್ದರು.
ಎಸ್
ಅವರು ಅಷ್ಟೊಂದು ಈಗ ಯಾರು ಇಡೀ ವಿರೋಧ ಪಕ್ಷ ಆಗಲಿ, ಅವತ್ತು ಇಂದಿರಾ ಗಾಂಧಿ ಇದ್ರೂ ಕೂಡ ವಾಜಪೇಯಿಯನ್ನ ಹೊಗಳ್ತಾ ಇದ್ರು. ಅದು ಇವತ್ತು ನಾನು ಯಾಕೆ ವಾಜಪೇಯಿ ಅವ್ರದ್ದು ನೆನಪು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಾರ್ಚ್ ಒಂದರಿಂದ ಮೂವತ್ತರಂದವರೆಗೂ ಆ ವಾಜಪೇಯಿಯ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ನಡೀತಿದೆ. ಯಾವುದೇ ಕಾರ್ಯಕ್ರಮ ಭಾರತೀಯ ಜನತಾ ಅದನ್ನು ಮಾಡ್ತಾ ಇದೀವಿ. ಅದರಲ್ಲಿ ಹಿರಿಯವರು ವಾಜಪೇಯಿ ಅವರು ಒಡನಾಟ ಇರೋಂಥವ್ರು ಮೂಡಿಗೆರೆಗೂ ಕೂಡ ಬಂದಿದ್ದರು, ಎಪ್ಪತ್ತೆಂಟರಲ್ಲಿ ಬಂದಿದ್ರು ಅಂತೇಳಿ. ನಾವು ಕಳಸದಲ್ಲಿ ಹೋಗಿ ಮತ್ತೆ ವೆಂಕಟಸುಬ್ಬಯ್ಯ ಅವರಂತ ಅವರು ಎಂಬತ್ತು ವರ್ಷ ಅವರು ಅವರು ತುಂಬ ಅವರ ಜೊತೆ ಒಡನಾಟ ಇದ್ದರು. ಇಂಥವ್ರನ್ನೆಲ್ಲ ಹೋಗಿ ಸಂದರ್ಶನ ಮಾಡಿ ಅವರ ವಿಡಿಯೋ ಕ್ಲಿಪ್ ನಾವು ತಗೊಂಡು ಅವರಿಗೆ ಸನ್ಮಾನ ಮಾಡಿ ಒಂದು ಗೌರವ ಕೂಡ ಕೊಟ್ಟು ಬಂದಿದ್ದೇವೆ ನಾವು. ಅಲ್ಲಿ ಕಳಸದಲ್ಲಿ ಒಂದು ಎರಡು ರಾಜಶೇಖರನವ್ರಿಗೆ ಅಲ್ಲಿ, ಮತ್ತು ಇಲ್ಲೇ ನಮ್ಮ ಹಿರಿಯರಾದಂಥ ಹಳೆಮುಡಿ ಜಗದೀಶ್ ಅಣ್ಣ ಅಂತವ್ರು ಮಾರಿ ಹಿರಿಯವರು, ಮಾ ಮಾಜಿ ಮಂಡಲದ ಅಧ್ಯಕ್ಷರು, ಅವ್ರಿಗೂ ಕೂಡ ಮಾಡಿದ್ವು. ಹಾಗಾಗಿ ಇವತ್ತು ನಾವು ಇಡೀ ನಮ್ಮ ಈ ಒಂದು ತಿಂಗಳು ಮಾ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ, ಯಾವ ಬೂತಲ್ಲಿ ಕಾರ್ಯಕ್ರಮ ಮಾಡಲಿ, ಯಾವುದೇ ಸಮಾವೇಶ ಮಾಡಲಿ, ವಾಜಪೇಯಿ ಜನ್ಮಶತಮಾನೋತ್ಸವ ಅನ್ನೋ ಕಾರ್ಯಕ್ರಮ ಇಟ್ಕೊಂಡು ನಾವು ಈ ಕಾರ್ಯಕ್ರಮ ಮಾಡ್ತಿದ್ದೀವಿ. ಮುಂದಿನ ದಿವಸದಲ್ಲೂ ಕೂಡ ಪ್ರಾಮಾಣಿಕವಾಗಿ ಭಾರತೀಯ ಜನತಾ ಪಾರ್ಟಿ ಕಟ್ಟೋದು, ಕಾರ್ಯಕರ್ತರಿಗೆಲ್ಲರಿಗೂ ಅವರ ಏನು ಅನುಕೂಲಗಳಿಗೆ ಬೇಕು ಅದನ್ನು ಕೊಡೋಂಥದ್ದು, ಅವ್ರನ್ನೆಲ್ಲ ಪ್ರೀತಿ ವಿಶ್ವಾಸದಲ್ಲಿ ಇರೋಂಥದ್ದು, ಭಾರತೀಯ ಜನತಾ ಪಾರ್ಟಿಯ ಒಳ್ಳೆ ಅಭಿವೃದ್ಧಿಯಾಗಿ ಬೆಳೆಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಗಜೇಂದ್ರ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಹಿಡಿದು ಏನು ಬಿಜೆಪಿ ಒಬ್ಬ ಕಾರ್ಯಕರ್ತನಾಗಿ ಜಿಲ್ಲಾ ಜವಾಬ್ದಾರಿಯನ್ನು ನಿರ್ವಹಿಸಿ ಈಗ ಪ್ರಸ್ತುತ ಮೂಡಿಗೆರೆ ಮಂಡಲದ ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ಬಣ್ಕಲ್ ಸೋಲಾರ್ ಸೊಸೈಟಿಯಲ್ಲಿ ಆರು ಬಾರಿ ನಿರ್ದೇಶಕರಾಗಿ ನಾಲ್ಕು ಬಾರಿ ಅಧ್ಯಕ್ಷರಾಗಿ ನೀವು ಮಾಡಿರುವಂತಹ ಕೊಡುಗೆಗಳಾಗಿರ್ಬೋದು, ಹಾಗೆ ಮಂಡಲ ಅಧ್ಯಕ್ಷರಾಗಿ ನೀವು ಯಾವ ರೀತಿಯಾಗಿ ಪಕ್ಷ ಸಂಘಟನೆಯನ್ನ ಮಾಡ್ತಾ ಇದ್ದೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಬಣಕಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಆರು ಬಾರಿ ನಿರ್ದೇಶಕರಾಗಿ, ನಾಲ್ಕು ಬಾರಿ ಅಧ್ಯಕ್ಷರಾಗಿ, ಪ್ರಸ್ತುತ ಮೂಡಿಗೆರೆ ಬಿಜೆಪಿ ಮಂಡಲದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಗಜೇಂದ್ರ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.